ನನಗೆ ಹೊಡಿತೀಯ ಅದರಲ್ಲಿ?
ನಾನು ಇದ್ರಲ್ಲಿ ಹೊಡಿತೀನಿ.
ಹ್ಞೂ, ಹೊಡೆದ್ಬಿಡ್ತೀಯ.
ಎರಡು ನೋಡು, ಎಷ್ಟು ದಪ್ಪ ಐತೆ ಬೆಲ್ಟು.
ನಿನ್ಗೆ ಹೊಡ್ಯಕ್ಕೆ ಮಡಿಕೊಂಡಿರೋದು ನಾನದು.
ನಾನು ನಿನ್ಗೆ ಹೊಡಿತೀನಿ.
ಹ್ಞೂ, ಹೊಡೆದ್ಬಿಡ್ತೀಯ.
ನೋಡಿಲಿ, ಹಂಗೆ ಸೌಂಡ್ ಬರುತ್ತೆ.
ಏನು?
ಇದು.
ಬರಲಿ ಬಿಡು.
ನಿನ್ಗೆ ಹೊಡೆದ್ರೆ?
ಹೊಡಿ ನೋಡ್ತೀನಿ.
ಫೋನ್ ಹೊಡೆದ್ರೆ?
ಫೋನ್ ಹೊಡೆದ್ರೆ?
ಹೊಡೆದೈತೆ.
ಹ್ಞೂ, ನೀನೇನು ತಂದು ಕೊಡ್ತೀಯ ಹೊಡೆದೋದ್ರೆ?
ಇನ್ನೇನು ಅಪ್ಪ, ಇದು ನಮ್ಮ ಟಿವಿಗೆ ಬರುತ್ತಾ?
ಯಾವುದು?
ಇದು ಫೋಟೋ ತೆಗಿ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಬರಲ್ಲ. ಸ್ಕೂಲಿಗೆ ರೆಡಿ ಆಗಲ್ವಾ?
ಒಂಬತ್ತುವರೆಗೆ ನಾನು ಹೋಗೋದು.
ಒಂಬತ್ತುವರೆಗೆ ಹೋದರೆ ಒಂಬತ್ತುವರೆಗೆ ರೆಡಿ ಆಯ್ತಾರ?
ನಾನು
ಒಂಬತ್ತುವರೆಗೆ ಹೋಗ್ಬೇಕು ಅಂದರೆ ಎಂಟೂವರೆ, ಎಂಟು ಮುಕ್ಕಾಲ್ಗೆಲ್ಲ ರೆಡಿಯಾಗಿರಬೇಕು.
ಎದ್ದಿದ ತಕ್ಷಣನೇ ರೆಡಿ ಆಗ್ಬಿಡ್ಬೇಕಾ?
ಹ್ಞೂ.
ಹ್ಞೂ, ಭಾರಿ ನಾಟಕ, ಭಾರಿ ನಾಟಕ ಗಾಜ ನೀನು.
ಎದ್ದು ಎದ್ದಿದ ತಕ್ಷಣನೇ ರೆಡಿ ಆಗ್ಬೇಕು. ನಾಟಕ ರಾಜ?
ಹ್ಞೂ.
ನೀನು ನಾಟಕ ರಾಜ.
ತಾನೆ ಮಮ್ಮಿ? ನಮ್ಮಪ್ಪ ನಾಟಕ ರಾಜ ಇರ್ತಾನೆ.
ನೀನು ಬಲೆ ನಾಟಕ. ಆ ಬೆಲ್ಟ್ ಅಷ್ಟು ಉದ್ದ ಇಲ್ಲ ನೀನು, ಆ ಬೆಲ್ಟ್ ತಗೊಂಡು ಹೊಡಿತೀಯ ನನಗೆ?
ಹ್ಞೂ. ನೀನು ಈ ಬೆಲ್ಟ್ನಷ್ಟು ಇದೆಯಾ?
ಹ್ಞೂ. ಏನದು ಬೆಲ್ಟ ಅಲ್ಗಾಕತ್ತಾರ ತಲೆಗೆ? ಲವ್, ಬೆಲ್ಟ್ ಹಾಕೊಳ್ಳೋದು ಎಲ್ಲಿಗೆ?
ಇಲ್ಲಿಗೆ.
ಮತ್ತು ನೀನು ಯಾಕೆ ಅಲ್ಗೆ ಹಾಕತ್ತಿದ್ಯಾ?
ಸುಮ್ಮನೆ.
ಸ್ಟೈಲಾ?
ಸ್ಟೈಲು.
ಪ್ಯಾಷನು?
ಹ್ಞೂ.
ನೀನೇನು ಪ್ಯಾಷನ್ಗಾರನ?
ಹ್ಞೂ. ನೀನು
ಏನು?
ಈ ಬೆಲ್ಟ್ನಷ್ಟು ಉದ್ದ ಇದೆಯಾ?
ಹೌದು.
ಈ ಬೆಲ್ಟ್ ಇಟ್ಕ ಅಲ್ಲಿವರೆಗೂ ಇದೆ ನೀನು.
ಎಲ್ಲಿವರೆಗೂ?
ಫ್ಯಾನ್ವರೆಗೂ.
ಹೌದು.
ಮೇಲ್ವ ನಿನಗೆ?
ಸುಮ್ಮನಿರೋ, ನೋವುತ್ತೆ.
ನಿನ್ನಂಗ ಅಲ್ವಾ?
ನೋವುತ್ತೆ, ಹೊಡಿಬೇಡ.
ನನಗೆ
ನಿನಗೆ ಹೊಡ್ಕೋಬೇಕಾರೆ.
ಬೇಕಾದ್ರೆ ನಮ್ಮ ಮಮ್ಮಿಗಳು, ನಮ್ಮ ಮಮ್ಮಿಗೂ ಹೊಡೆಯಾಳ, ನಿನಗೂ ಹೊಡೆಯ.
ಹ್ಞೂ. ಮತ್ತೆ ಈಗ ಹೊಡೆದೆ?
ಸುಮ್ಮನೆ ತಮಾಷೆ.
ತಮಾಷೆ ಹೊಡೆದೆ.
ನೋಡಲಿ.
ಹ್ಞೂ ಥು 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 ಹಂಗೆಲ್ಲ ಮಾಡಬಾರ್ದು ಬಿಡಪ್ಪ ಅದನ್ನ.
ಬೇಕಾದ್ರೆ ನನ್ಗೆ ಹೊಡಿತೀನಿ.
ಬೇಡಪ್ಪ, ಬೇಡ, ನೈತದೆ, ಸುಮ್ಮನೆ ಇರಪ್ಪ.
ನನ್ಗೆ ಗೊತ್ತಿಲ್ಲ.
ಸುಮ್ಮನಿರವ, ನೈತದೆ, ಹಂಗೆಲ್ಲ ಮಾಡ್ಕೋಬಾರ್ದು.
ನಿಧಾನಕ್ಕೆ.
ನಿಧಾನಕ್ಕೂ ಮಾಡ್ಕೋಬಾರ್ದು, ಯಾಕೆ ಹೊಡ್ಕತ್ತೀಯ?
ಕ ಏನಕ್ಕಪ್ಪ ಫೋಟೋ ತೆಗ್ದಿದ್ದು?
ಯಾರನ್ನ?
ನನ್ನೇ. ಐ
ತೆಗಿತೀನಿ.
ಹೊಡಿತೀನಿ.
ಸುಮ್ಮನೆ ಇರೋ, ಬೇಡ ನೋವುತ್ತೆ.
ಅದಕ್ಕೆ ಫೋಟೋ ತೆಗಿಬೇಡ.
ಫೋಟೋ ತೆಗಿತಾ ಇಲ್ಲ ನಾನು.
ಮತ್ತೆ ಏನಕ್ಕೆ ಹಿಂಗೆ ಕಾಣ್ತಾರೆ?
ಸುಮ್ಮನೆ ಹಿಡ್ಕೊಂಡು.